Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನೀವೆಲ್ಲರೂ ಆಶೀರ್ವದಿಸಲ್ಪಟ್ಟಿದ್ದೀರಾ. ನಿಶ್ಚಯವಾಗಲೂ ಪ್ರತಿದಿನವೂ ನೀವು ವಾಕ್ಯಗಳನ್ನು ಕೇಳಿ ನಿಮ್ಮ ಜೀವಿತದಲ್ಲಿ ದೇವರು ಮಹತ್ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆದ ಕಾರಣ ಪ್ರೀತಿಯ ದೇವಜನರೇ, ಈ ದಿನದಲ್ಲಿ ಒಂದು ವಿಶೇಷಕರವಾದ ವಾಕ್ಯ ನಿಮಗೋಸ್ಕರವಿದೆ. ಅದನ್ನು ಓದಿ ನಿಮ್ಮ ಎಲ್ಲ ಕಾರ್ಯಗಳಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ದೇವರಿಗೆ ಕೋಟಿ ಸ್ತೋತ್ರವಾಗಲಿ. Praise the Lord. ನೋಡಿ, ಯಾಕೋಬನು ಬರೆದ ಪತ್ರಿಕೆ, ಅದರಲ್ಲಿ 1ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ಎಲ್ಲ ವರಗಳು ಮೇಲಿನಿಂದ ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣನಾದ ಬಳಿಯಿಂದ ಇಳಿದು ಬರುತ್ತದೆ. ಆತನಲ್ಲಿ ಚಂಚಲತ್ವವೂ ಇಲ್ಲ, ವ್ಯತ್ಯಾಸದ ಸೂಚನೆಯೂ ಇಲ್ಲ. Praise the Lord. ನೋಡಿ, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ಕೊರತೆಗಳು ಬೆಳಕಿಗೆ ಮೂಲ ಕಾರಣವಾದ ದೇವರ ಬಳಿಯಿಂದ ಇಳಿದು ಬರುತ್ತದೆ. ಆತನು ವ್ಯತ್ಯಾಸದ ಸೂಚನೆ ಇಲ್ಲ. ಎಲ್ಲರನ್ನ ಆಶೀರ್ವಾದ ಮಾಡಿದಂಥ ದೇವರು ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅಬ್ರಹಾಮನ ದೇವರು, ಅಬ್ರಹಾಮನ ಆಶೀರ್ವದಿಸಿದ ದೇವರು, ಇಸಾಕನನ್ನು ಆಶೀರ್ವದಿಸಿ ಅಭಿವೃದ್ಧಿ ಮಾಡಿದ ದೇವರು, ದೇವರು ಯಾಕೋಬನನ್ನು ವಿಸ್ತಾರಗೊಳಿಸಿದಂಥ ದೇವರು ನಿಮ್ಮನ್ನು ಆಶೀರ್ವದಿಸಿ ಎಲ್ಲ ವಿಷಯದಲ್ಲಿ, ಸಕಲ ವಿಧವಾದ ಕಾರ್ಯದಲ್ಲಿ ಆತನು ಅಭಿವೃದ್ಧಿಪಡಿಸಲು ಶಕ್ತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಿಶುದ್ಧವಾದ ಒಳ್ಳೆಯ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ರಾಜನೇ, ಈ ಮಕ್ಕಳಿಗೆ ದೇವರೇ ಸಕಲ ವಿಧವಾದ ಒಳ್ಳೆಯ ದಾನಗಳನ್ನು ತುಂಬಿಸಿ, ಮಕ್ಕಳ ಸಕಲ ವಿಧವಾದ ಕಾರ್ಯಗಳನ್ನು ಎಲ್ಲವೂ ಜಯಕರವಾಗಿ ಇರುವಂತೆ ಈ ಮಕ್ಕಳನ್ನು ಬಲಪಡಿಸು, ಆಶೀರ್ವದಿಸು. ದೇವರೇ, ಈ ದಿನದಲ್ಲಿ ಮಕ್ಕಳು ನೋಡುವಂಥ ಈ ಪ್ರಾರ್ಥನೆ, ಕೇಳುವಂಥ ಪ್ರಾರ್ಥನೆ ಬಿಡುಗಡೆ, ಅತಿಶಯ ಅದ್ಭುತ ನಡೆಯಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ನಿಜವಾಗಲೂ ನೀವು ಆಶೀರ್ವದಿಸಲ್ಪಡ್ತೀರಾ, ನಂಬಿರಿ. ದೇವರು ನಿಮ್ಮಲ್ಲಿ ಮಹಾ ದೊಡ್ಡ ಕಾರ್ಯಗಳನ್ನು ಮಾಡಲು ಶಕ್ತನಾಗಿದ್ದಾನೆ. ಆಮೇನ್.